ದೇವಸ್ಥಾನಕ್ಕೆ ರೌಂಡ್ ಹೊಡಿ, ಮೇಲೆ ಔಷಧಿ ಹೊಡಿ, ರೋಗ ಇರೋದು ಮೂಲ ಬೇರಲ್ಲಿ. ನನಗೆ ಯಾಕೆ ಹೀಗಾಗ್ತಿದೆ, ನಾನು ಯಾಕೆ ಈ ದೇಹದೊಳಗೆ ಬಂದಿದ್ದೀನಿ, ಇಂಥ ಮನೇಲಿ ಯಾಕೆ ಹುಟ್ಟಿದ್ದೀನಿ, ಆದರೂ ಇದಾದರೂ ಮನಸ್ಸಿಗೆ ಶಾಂತಿ ಸಿಗ್ತಿಲ್ಲ ಯಾಕೆ? ಆ ಈಗೋ ಹೋದರೆ ಇಗ್ನೋರೆನ್ಸ್ ಹೋಯ್ತು. ಆ ಈಗೋ ಇಂದ ಬರೋದೇ ಅಂಧಕಾರ. ಅದೇ ಆ ಸಂಡೇನ ಅವನು ಕನ್ಸ್ಟ್ರಕ್ಟಿವ್ ಆಗಿ ಮಾಡ್ಬೋದಲ್ಲ. ನಾನು IT ಹುಡುಗರಿಗೆ ಹೇಳೋದು, ನಿಮಗೆ ಧ್ಯಾನ you are not interested, ಒಂದು ಫಾರ್ಮ್ ಹೌಸ್ ಮಾಡಿ, ಅರ್ಧ ಎಕರೆ, ಅಲ್ಲಿ ಹೋಗಿ ಕೆಲಸ ಮಾಡಿ, ಸ್ವಲ್ಪ ಧ್ಯಾನ ಮಾಡಿ. ವಿಪರೀತ ಬ್ರೈನಿಗೆ ಕೆಲಸ ಕೊಡಬೇಡಿ. ನಾನು ಬೇಜಾರಲ್ಲಿದ್ದೀನಿ ಅಂತ ಅಂದ್ಕೊಳ್ಬೇಡಿ. ಒಂದು ಥಾಟ್ ನಿಮ್ಮ ಒಳಗೆ ಪ್ರವೇಶ ಆಯಿತು ಅಂದರೆ ನಿಮ್ಮನ್ನು ಹಿಡ್ಕೊಳ್ಳಿಕ್ಕಾಗಲ್ಲ. ನಾನು ಅದಕ್ಕೆ ಹೇಳೋದು ಯಾವಾಗ ಖುಷಿಯಾಗಿರಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಉಂಟು, ಹೇಗೆ ಅಂತ ಗೊತ್ತಿಲ್ಲ. ಅದಕ್ಕೆ ಖುಷಿ ಅಂದರೆ ಏನೂ ಗೊತ್ತಿಲ್ಲ, ಅಡ್ಡಿ ಏನಾಗ್ತಿದೆ ಅನ್ನೋದು ಗೊತ್ತಿಲ್ಲ. ನೀವೆಲ್ಲ ನನಗೆ ಸಿಕ್ಕಿದಾಗ ಹೇಳ್ತೀರಿ, ಗುರುಜಿ ಕಿರಿಕಿರಿ ಅಂತ. ಕಿರಿಕಿರಿದು ಮೂಲ ಹುಡುಕ್ಬೇಕಲ್ಲ, ತಾಯಿ ಬೇರು ಹುಡುಕ್ಬೇಕು. ತಾಯಿ ಬೇರು ಮಣ್ಣಡಿ ಇದೆ, ನಾವು ಗಿಡಕ್ಕೆ ಔಷಧಿ ಮೇಲಿಂದ ಹೊಡಿತಾ ಇದ್ದೀವಿ, ಏನು ಯೂಸ್ ಇದೆ? ಅದೇ ನಿಮ್ಮ ಜ್ಯೋತಿಷ್ಯ. ದೇವಸ್ಥಾನಕ್ಕೆ ರೌಂಡ್ ಹೊಡಿ, ಮೇಲೆ ಔಷಧಿ ಹೊಡಿ, ರೋಗ ಇರೋದು ಮೂಲ ಬೇರಲ್ಲಿ, ಅದು ತಾಯಿ ಬೇರು, ಒಂದೇ ಒಂದು ಬೇರು ಅಲ್ವಾ? ಈ ಜೇನುಗೂಡು ನೋಡಿದ್ದೀರಾ? ಯಾರೆಲ್ಲ ಜೇನುಗೂಡು ನೋಡಿದ್ದೀರಿ? ಆ ಜೇನುಗೂಡು ಮೈನ್ ನಿಂತಿರೋದೇ ಆ ರಾಣಿ ಜೇನು ಮೇಲೆ. ಅದು ಆಚೆ ಬಿಟ್ಟೋಯ್ತು ಅಂದರೆ ಹೋಯ್ತು. ಹಾಗೆ ಮನುಷ್ಯನ ಮೂಲ ಪ್ರಶ್ನೆ ಇದೆ, ನಾನು ಯಾರು, ನನಗೆ ಯಾಕೆ ಹೀಗಾಗ್ತಿದೆ, ನಾನು ಯಾಕೆ ಈ ದೇಹದೊಳಗೆ ಬಂದಿದ್ದೀನಿ, ಇಂಥ ಮನೇಲಿ ಯಾಕೆ ಹುಟ್ಟಿದ್ದೀನಿ, ನನಗೇನು ಒಳಗೆ ಹಿಂಸೆ ಆಗ್ತಿದೆ? ಈ ಪ್ರಶ್ನೆಯನ್ನು ನಿರಂತರ ಹಾಕೊಂಡಾಗ you will analyse. ಇಲ್ಲಿರೋ IT ಅವರಿಗೆ ಊಟಕ್ಕೆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. You got the job, you got the answer for that question, for food and shelter you are having knowledge, because of your knowledge you got the job and you are getting salary ಅಲ್ವಾ? ಇಲ್ಲಿಗೆ ಇದ್ರದ್ದು ಮುಗೀತು, ಖಾನಾ ಪೀನೆ ಕಾ ಪ್ರಶ್ನೆಗೆ ಸಾಲ್ವೇಷನ್ ಆಯಿತು. ಆದರೂ ಇದಾದರೂ ಮನಸ್ಸಿಗೆ ಶಾಂತಿ ಸಿಗ್ತಿಲ್ಲ ಯಾಕೆ? ಅಲ್ಲಿ ಎರಡು ಟಾಪಿಕ್ಸ್ ಬರುತ್ತೆ, ಮಮಕಾರ ಮತ್ತೊಂದು ಅಹಂಕಾರ. ಈ ಎರಡೇ ಭಗವಂತನ ದರ್ಶನ ಆಗದಿದ್ದಕ್ಕೆ ಅಡ್ಡಿ. ಮಮಕಾರ ಅಂದರೆ ನಾನು ನಂದು, ಅಹಂಕಾರ ಅಂದರೆ ನಾ ದೊಡ್ಡ ಜನ ಅಂತ. ಈ ಎರಡನ್ನು ಮಿಕ್ಸ್ ಮಾಡಿದರೆ ಟೇಂಕಾರ ಅಂತೀವಿ, ಈಗೋ ಅಂತ. ಆ ಈಗೋ ಹೋದರೆ ಇಗ್ನೋರೆನ್ಸ್ ಹೋಯ್ತು. ಆ ಈಗೋ ಇಂದ ಬರೋದೇ ಅಂಧಕಾರ. ಇಲ್ಲಿ ಸುಮಾರು ಜನ ನಾವು ಇಷ್ಟು ವಿಷ್ಣು ಸಹಸ್ರನಾಮ ಹೇಳ್ತೀವಿ, ನಂಗೆ ಯಾಕೆ ಒಳ್ಳೇದಾಗ್ತಿಲ್ಲ? ನೀನು ಮೊದಲು ಮನಸ್ಸಲ್ಲಿರೋ ಕೆಟ್ಟದನ್ನು ಹೊರಗಿಟ್ಟು ಹೇಳು, 100% ಒಳ್ಳೇದಾಗ್ತದೆ.
ನಾನು ಬೇಕಾದ್ರೆ ಇದು ಚಾಲೆಂಜ್ ಆಗಿ ಸ್ವೀಕಾರ ಮಾಡ್ತೀನಿ. ಮನಸ್ಸಿಗೆ ಒಂದು ಉದ್ಯೋಗ ಕೊಡಿ, ಅದಕ್ಕೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಬರಲ್ಲ ಕೃಷ್ಣ ಹೇಳಿದಾಗೆ. ಅದಕ್ಕೆ ಏನಾರು ಒಂದು ಕೆಲಸ ಕೊಡಬೇಕು. ಆ ಕೆಲಸ ಮನಸ್ಸಿಗೆ ಡಿಫೆಕ್ಟ್ ಕೊಡೋ ಕೆಲಸ ಆಗಿರಬಾರ್ದು. ಆ ಮನಸ್ಸನ್ನು ಪಾಸಿಟಿವ್ ಮಾಡಬೇಕು. ಮನಸ್ಸಿಗೆ ಎರಡು ಮುಖ ಇದೆ, ಅದು ಎರಡು ಮಂಡೆ ಹಾವಿದ್ದಾಗೆ. ಒಂದು ಕೆಳಮುಖ, ಅದು ನಿಮ್ಮನ್ನು ಕೆಳಗೆ ಹೊತ್ಕೊಂಡು ಹೋಗ್ತದೆ. ಅದು ಪಾರ್ಟಿ ಆಗ್ಬೋದು, ಇಸ್ಪೀಟಾಟ ಆಗ್ಬೋದು, ತಿರುಗಾಟ ಆಗ್ಬೋದು ಅಲ್ವಾ. ಇಲ್ಲಿಂದ ಟ್ರಿಪ್ ಹೋಗ್ತಾರೆ ಹುಡುಗರೆಲ್ಲ, ಹೋಗಿ ಗಾಡಿ ಗುತ್ತು ಅಂತ ಇಟ್ಕೊಳ್ಳುವ, ಜೋರು ಪಾರ್ಟಿ ಎಲ್ಲ ಮಾಡಿ ಅಂತೆಲ್ಲ ಈಗೆಲ್ಲ ಫೋಟೋ ಗಿಟೆಲ್ಲ ತೆಗೆದು ಬರ್ಬೇಕಾದ್ರೆ ಲಾರಿ ಗುತ್ತು ಅಂತ ಇಟ್ಕೊಳ್ಳುವ. ಏನು ಯೂಸ್ ಆಯ್ತು ಅವನು ಬೆಳಗ್ಗೆ ಎದ್ದು ಡ್ಯಾನ್ಸ್ ಹೊಡ್ಕೊಂಡು ಹೋಗಿ ಸೀದಾ ಆಸ್ಪತ್ರೆ ಅಲ್ವಾ. ಟ್ರಾಜಿಡಿಯನ್ನು ಮೈ ಮೇಲೆ ಇವನೇ ಸ್ವೀಕಾರ ಮಾಡಿದ್ದು ಹೋಗಿ. ಅದೇ ಆ ಸಂಡೇನ ಅವನು ಕನ್ಸ್ಟ್ರಕ್ಟಿವ್ ಆಗಿ ಮಾಡ್ಬೋದಲ್ಲ. ನಾನು IT ಹುಡುಗರಿಗೆ ಹೇಳೋದು, ನಿಮಗೆ ಧ್ಯಾನ you are not interested, ಒಂದು ಫಾರ್ಮ್ ಹೌಸ್ ಮಾಡಿ ಅರ್ಧ ಎಕರೆ, ಅಲ್ಲಿ ಹೋಗಿ ಕೆಲಸ ಮಾಡಿ, ನೇಚರ್ ಜೊತೆಗೆ ಕಳೀರಿ ವೀಕೆಂಡನ್ನು. ನೀವು ನೇಚರ್ ಜೊತೆ ಕಳಿಯೋದು ಬಿಟ್ಟು ಅಲ್ಲೆಲ್ಲ ಹೋಗಿ ಪಾರ್ಟಿ ಮಾಡಿ ಬಂಡೆ ಮೇಲೆ ನಿಂತು ಅದು ಹುಡುಗ ಹುಡುಗಿ ಒಂಟಿ ಕಾಲಲ್ಲಿ ಫೋಟೋ ತೆಗಿಲಿಕ್ಕೆ ಹೋಗಿ ಆ ನಂದಿ ಹಿಲ್ಸಿಂದ ಬಿದ್ದು ಮನೆಗೆ ದೊಡ್ಡ ಫೋಟೋ ಬರ್ತದೆ. ಆಗಿಲ್ಲ ಬೆಂಗಳೂರಲ್ಲಿ ಎಷ್ಟು ಎಕ್ಸಾಂಪಲ್ ಬೇಕು? ಜೀವನದಲ್ಲಿ ಎಲ್ಲವೂ ಒಂದು ಸಬ್ಜೆಕ್ಟೇ, ಆದರೆ ಅದೇ ಸಬ್ಜೆಕ್ಟ್ ಕೊನೆ ಸಬ್ಜೆಕ್ಟ್ ಅಲ್ಲ ಅಂತ. ಹಿಂದೆ ಯೋಗಿಗಳು ಯಾರೋ ಮಾಡಿದ ಅಡುಗೆಯನ್ನು ತಿಂತಿರ್ಲಿಲ್ಲ. ಕಾರಣ ಏನು ಅಂದರೆ ಅವರ ಮಾನಸಿಕ ಇನ್ಫ್ಲೂಯೆನ್ಸ್ ಆ ಅಡುಗೆಯಲ್ಲಿರ್ತದೆ. ನನ್ನ ಗುರುಗಳು ಹೇಳ್ತಾ ಇದ್ರು, ಅಡುಗೆ ಮಾಡಿದವನ ಮನಸ್ಸು, ತರಕಾರಿ ಬೆಳೆದವನ ಮನಸ್ಸು, ತರಕಾರಿ ಬೆಳೆದ ಜಾಗದ ಮಣ್ಣಿನ ಗುಣ, ಅಲ್ಲಿ ವಾತಾವರಣ ಎಲ್ಲವೂ ಆಹಾರದಲ್ಲಿ ಒಳಗೆ ಬರುತ್ತೆ. ಹಾಗಾಗಿ ತಾಯಿ ಮಾಡಿದ ಅಡುಗೆ ತಿಂದಾಗ ಮನಸ್ಸಿಗೆ ತೃಪ್ತಿ. ಆ ಪೂರ್ಣ ಮನಸ್ಸು ಶಾಂತಿ ಇದ್ದಾಗ ಅವನಿಗೆ ವಿತೌಟ್ ಅಲ್ಲಿ ಯಾವ ಥಾಟ್ಸಿಗೆ ಜಾಗ ಇಲ್ಲ, ಯಾವುದೋ ಒಂದು ಆಬ್ಜೆಕ್ಟಿಂದ ನಾನು ಆನಂದವಾಗಿದ್ದೀನಿ ಅನ್ನೋ ಭ್ರಮೆ ಇಲ್ಲ, ಅವನು ಸಬ್ಜೆಕ್ಟಲ್ಲಿರ್ತಾನೆ. ಏನೂ ಇಲ್ಲ ಅಂದರೆ ನಾನು ಆನಂದವಾಗಿ ಇರ್ತೀನಿ. ಪ್ರಾಕ್ಟಿಕಲಿ ಪ್ರೂವ್ ಮಾಡಿ ಅಂದರೆ ನಾನೀಗ ಪ್ರೂವ್ ಮಾಡಬಲ್ಲೆ. ಈಗ ನೀವೆಲ್ಲ ಇದ್ದೀರಿ, ಆರಾಮೇ ಇದ್ದೀರಲ್ಲ. ನಾನು ಹೇಗೆ ತಕ್ಕ ಮಟ್ಟಿಗೆ ಕಾನ್ಷಿಯಸ್ಸಲ್ಲಿದ್ದೀನೋ ನೀವು ಹಾಗೆ ಇರಲಿ ಅನ್ನೋದು ನನ್ನ ಆಸೆ ಅಷ್ಟೇ. ನನಗೆ ಬೇಕಾಗಿರೋದು ಅಷ್ಟೇ. ಸ್ಟೇಬಲ್ ಆಗಿರಿ ಯಾವಾಗಲೂ. ಜ್ಯೋತಿಷ್ಯ ಕೇಳೋದು ಅದೆಲ್ಲ ಕೇಳಿದಾಗ ಯಾಕೆ ಜಾಸ್ತಿ ಜಾತಕ ಕೇಳಬೇಡಿ ಅನ್ನೋ ರೀಸನ್ ಹೇಳ್ತೀನಿ. ನನಗೆ ಮುಂದೆ ಹಿಂಗಾಗುತ್ತೆ ಕಟ್ಕೊಂಡು ಎಂತ ಆಗಬೇಕು? ನಾಳೆ ಯಾರಿಗೋ ಒಬ್ಬರಿಗೆ ಹೇಳ್ತಾರೆ 10 ವರ್ಷ ಬಿಟ್ಟು ನೀನು ಪ್ರಧಾನಿ ಆಗ್ತಿ ಅಂತ. ಅವನು ಈಗಲೇ ಮನೇಲಿ ಎಸ್ಕಾರ್ಟ್ ರೆಡಿ ಮಾಡಲಿಕ್ಕೆ ಶುರು ಮಾಡಿ. Please stop this nonsense. ಸತ್ಯ ಹೇಳಿದ್ದು ನಾನು. ರಾಜಯೋಗ ಇದೆ ಅಂತ ಯಾರಿಗೋ ಹೇಳಿದರು. ಇವನು 4 ವರ್ಷ ಅದೇ ಕನ್ಸಲ್ಲಿ ಕಳೆದೆ, ಯಾವತ್ತು ಬರುತ್ತೆ, ಹೇಗೆ ಯೋಗ ಬರೋದು? ಇವನು ಕೆಲಸ ಮಾಡದೆ ಯಾರನ್ನಾರು ತೊಗೊಂಡೋಗಿ PM ಮಾಡ್ತಾರಾ?
ಅಲ್ವಾ? ನೀವು ಈ ಮಣಿ ಹಾಕಿ ನಿಮಗೆ ಒಳ್ಳೇದಾಗ್ತದೆ ಅಂತ ಆಗಿದೆಯಾ ಅನ್ನೋದು ಫಸ್ಟ್ ಪ್ರಶ್ನೆ. ನಾನು ಪ್ರಾಕ್ಟಿಕಲಿ ಕೇಳಿದೆ, I am not hurting this astrology. ಹಾಕಿದ್ರಿ ಏನಾರು ಆಯಿತಾ? ಆಗಿಲ್ವಾ? ಬಿಚ್ಚಿಡಿ. ಹಾಗಾದರೆ ನನ್ನ ಜೀವನ ಇರೋದು, ನನ್ನ ಮನಸ್ಸು ಶಾಂತವಾಗಿರಬೇಕು. ಮೊದಲನೇ ಆಸೆ ನಿಮಗೆಲ್ಲ ಇರೋದು. ಸ್ವಲ್ಪ ಧ್ಯಾನ ಮಾಡಿ, ವಿಪರೀತ ಬ್ರೈನಿಗೆ ಕೆಲಸ ಕೊಡಬೇಡಿ. ನಾನು ಬೇಜಾರಲ್ಲಿದ್ದೀನಿ ಅಂತ ಅಂದ್ಕೊಳ್ಬೇಡಿ. ನಿಮ್ಮ ಮನೆ ಸಮಸ್ಯೆ ಆದರೆ ಮುಕ್ತವಾಗಿ ಹೇಳ್ಕೊಳ್ತೀರಿ. ಮನಸ್ಸಿನ ಸಮಸ್ಯೆ ಬಗ್ಗೆ ಯಾಕೆ ಅಷ್ಟು ಸೀರಿಯಸ್ನೆಸ್ ಇಲ್ಲ? ನಿಮ್ಮ ಮನಸ್ಸು ಆರಾಮಿದ್ದರೆ ಮನೆ ಆರಾಮಿರುತ್ತೆ. ಸಾಫ್ಟ್ವೇರ್ ಸರಿ ಇದ್ದರೆ ಆಪ್ರೇಟಿಂಗ್ ಸಿಸ್ಟಮ್ ಸರಿ ಇರ್ತದೆ. ಮನುಷ್ಯನ ಒಂದು ಥಾಟ್ ತುಂಬ ಪವರ್ಫುಲ್ ಆದರೆ ಉಳಿದ ಥಾಟ್ಸ್ ಅನ್ನೋದು ಫೀಲ್ ಮಾಡಲ್ಲ. ನನಗೆ ಯಾರೋ ಕೇಳಿದ್ರು, ನಿಮಗೆ ಜಗತ್ತು ಫೀಲ್ ಆಗಲ್ವಾ ಅಂತ. ನಾನು ಹೇಳಿದೆ, ನಿನಗೆ ಹೇಗೆ ನಿನ್ನ ಪ್ರಾಬ್ಲಮ್ ತುಂಬ ಇಂಪಾರ್ಟೆಂಟು, ನನಗೆ ನನ್ನ ಪರಮಾತ್ಮ ಇಂಪಾರ್ಟೆಂಟ್. ಹಾಗಾಗಿ ನನಗೆ ಪ್ರಪಂಚದಲ್ಲಿ ನೀನು ತಿಂಡಿ ತಿಂದು ನೋಡಿ ಹೇಳಿದರೆ ನೀವು ಫೀಲ್ ಆಗಲಿಲ್ಲ. ನನಗೂ ಹಾಗೆ, ನಾನು ನಿಮ್ಮ ಹಾಗೆ ಕೆಲಸ ಮಾಡ್ತಿರ್ತೀನಿ, ಆದರೆ ಜಗತ್ತಲ್ಲಿ ಇದ್ದೀನಿ ಅನ್ನೋ ಫೀಲು ತಕ್ಕ ಮಟ್ಟಿಗೆ ಆಗಲಿ. ಯಾವುದಾದ್ರು ಒಂದು ಥಾಟ್ ನಿಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡಬೇಕು. ಆ ಒಂದು ಥಾಟ್ ಎಲ್ಲ ಥಾಟ್ಸನ್ನು ಕಂಟ್ರೋಲ್ ಮಾಡೋ ಥಾಟ್ ಆಗಿರಬೇಕು ಅಲ್ವಾ?